Cancer, diabetes, BP, obesity, ಎಷ್ಟು ಸಮಸ್ಯೆ ಆಗ್ತಾ ಇದೆ ಮನುಷ್ಯನಿಗೆ ಅಂದರೆ ತನ್ನ ಎಲ್ಲ ಬುದ್ಧಿವಂತಿಕೆಯನ್ನು ಕಸಿದುಕೊಂಡು ಬಿಟ್ಟಿದೆ. 8 ತಿಂಗಳು ಮಕ್ಕಳಿಗೆ ಶುಗರ್ ಬರ್ತಾ ಇದೆ. ಏನೊಂದು ಸಿಗರೇಟ್ ಸೇದೋದು ಬೇಡ, ಅಡಕೆ ಹೋಳ ಹಾಕೋದು ಬೇಡ, ತಂಬಾಕು ಹಾಕೋದು ಇದ್ದವ್ರಿಗೂ ಕ್ಯಾನ್ಸರ್ ಬರ್ತಾ ಇದೆ. ಏನಕ್ಕೆ ಬರ್ತಾ ಇದೆ ಯಾರ ಕೈಲೂ ಹೇಳೋಕ್ಕಾಗ್ತಾ ಇಲ್ಲ. ಅದಕ್ಕೆ ನಾವಿಲ್ಲಿ ತಿಳ್ಕೋಬೇಕು, ಪ್ರಕೃತಿಯನ್ನು ಎಂದೂ ಮನುಷ್ಯ ಸೋಲಿಸ್ಲಿಕ್ಕಾಗಲ್ಲ. ಪ್ರಕೃತಿ ಜೊತೆ ಯುದ್ಧಕ್ಕೆ ನಿಂತ್ರೆ ಪ್ರಕೃತಿ ಒಂದೇ ಸಾರಿ ಗುದ್ದು ಕೊಡಲ್ಲ, ಒಂದೇ ಸಾರಿ ನಮ್ಮನ್ನು ಸಾಯಿಸಲ್ಲ, ದಿನ ನಿತ್ಯ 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 ಕೊಲ್ಲುತ್ತೆ. ಪ್ರಕೃತಿಯ ಮುಂದೆ ನಾವು ಯುದ್ಧಕ್ಕೆ ನಿಲ್ಲಬಾರದು. ಪ್ರಕೃತಿಯನ್ನು ತಾಯಿಯಾಗಿ ಪ್ರೀತಿಸಬೇಕು, ಪ್ರಕೃತಿಯನ್ನು ಅರ್ಥ ಮಾಡ್ಕೋಬೇಕು. ಪ್ರಕೃತಿಯ ಜೊತೆಗೆ ಸಹಬಾಳ್ವೆ ನಡೆಸಿದ್ದೇ ಆದರೆ ಪ್ರಕೃತಿ ನಮಗೆ ಆರೋಗ್ಯದ ಭಿಕ್ಷೆಯನ್ನು ನೀಡ್ತಾಳೆ, ಆನಂದದ ಭಿಕ್ಷೆಯನ್ನು ನೀಡ್ತಾಳೆ. ಕಡೆಗೆ ನಮ್ಮ ಆತ್ಮ ಪ್ರಗತಿ ಕೂಡ ಅದರಿಂದ ಸಾಧ್ಯ ಆಗ್ತದೆ, ಆತ್ಮ ವಿಕಾಸ ಕೂಡ ಅದರಿಂದ ಸಾಧ್ಯ ಆಗ್ತದೆ. ನೀವು ಪ್ರಕೃತಿಗೆ ವಿರುದ್ಧವಾಗಿ ಬದುಕಿ, ನೀವು ಬೇಕಾದಷ್ಟು ಪೂಜೆ ಮಾಡ್ರಿ. ಆಧ್ಯಾತ್ಮ ಜೀವಿಗಳು ಪ್ರಕೃತಿಗೆ ವಿರುದ್ಧವಾಗಿ ನಡೀತಾ ಇದ್ದಾರೆ ಇವಾಗ. ಎಷ್ಟೋ ಜನ ಗುರುಗಳನ್ನು ನೋಡಿದ್ದೀನಿ, ಎಷ್ಟೋ ಜನ ಸಿದ್ಧ ಪುರುಷರು ಅನ್ನಿಸ್ಕೊಂಡಂಥವ್ರನ್ನ ನೋಡಿದ್ದೀನಿ ನಾನು. ಒದ್ದಾಡ್ತಾ ಇದ್ದಾರೆ, ಶುಗರ್ ಬರೆಸ್ಕೊಂಡು, ಒಬ್ಯಾಸಿಟಿ ಬರೆಸ್ಕೊಂಡು, ಇನ್ಸುಲಿನ್ ಚುಚ್ಕೊಂಡು. ಸ್ವೀಟ್ ತಿನ್ನಕ್ಕೆ ಆಸೆ ಇದೆ, ಆದರೆ ಡಾಕ್ಟರ್ ತಿನ್ನಬೇಡಿ ಅಂತ ಹೇಳ್ತಿದ್ದಾರೆ. ಹಂಗೂ ತಿಂದ್ವಪ್ಪ ಅಂತಂದ್ರೆ ಕಿಡ್ನಿ ಫೇಲ್ಯೂರ್ ಆಗೋ ಸಾಧ್ಯತೆಗಳಿರ್ತದೆ. ಈ ಥರ ಎಲ್ಲ ತೊಡಕುಗಳಿಗೆ, ತೊಂದರೆಗಳಿಗೆ ಆಧ್ಯಾತ್ಮಿಕ ಜೀವಿಗಳು ಸಿಕ್ಬಿಟ್ಟಿದ್ದಾರೆ ಇವತ್ತು. ಲೌಕಿಕ ಜೀವಿಗಳು ಅಷ್ಟೇ ಅಲ್ಲ, ಆಧ್ಯಾತ್ಮಿಕ ಜೀವಿಗಳು ಸಿಕ್ಬಿಟ್ಟಿದ್ದಾರೆ. ಧರ್ಮದ ಬೋಧನೆ ಮಾಡ್ತಕ್ಕಂಥವ್ರು ಕಾಯಿಲೆಗಳಿಗೆ ಈಡಾಗ್ತಾ ಇದ್ದಾರೆ. ಕಾರಣ ಏನಂದ್ರೆ ಪ್ರಕೃತಿಗೆ ವಿರುದ್ಧವಾದ ಬದುಕು. ಒಂದು ಮಠದ ಬಗ್ಗೆ ಕೇಳಿದ್ದೀನಿ ನಾನು, ಅದು ಯಾವ ಮಠ ಅಂತ ಹೇಳಲ್ಲ ನಿಮಗೆ, ಯಾಕಂದ್ರೆ ಹತ್ರದಲ್ಲೇ ಇದೆ ಅದು. ನಿಮ್ಮ ಬೆಳಗಾವಿ ಜಿಲ್ಲೆಯಲ್ಲೇ ಅಥವಾ ಧಾರವಾಡ ಜಿಲ್ಲೆಯಲ್ಲೇ ಅದು ಸಮೀಪ ಬರ್ತದೆ ಅದು. ಅದೇನಂದ್ರೆ ಅವರು ಊಟ ಮಾಡೋದು ಬೆಳಗ್ಗೆ 3 ಗಂಟೆಗೆ, 8-9 ಗಂಟೆಗೆ ಚಹಾ ಚುರುಮುರಿ ಕೊಟ್ಟು ಭಜನೆ ಶುರು ಮಾಡ್ತಾರೆ. 3 ಗಂಟೆಗೆ ಊಟ ಮಾಡ್ತಾರೆ. 3 ಗಂಟೆಗೆ, ಬೆಳಗ್ಗೆ 3 ಗಂಟೆಗೆ ದಾಸೋಹ ನಡೀತಿರ್ತದೆ, ಭಜನೆ ನಡೀತಿರ್ತದೆ. 7, 5, 6 ಗಂಟೆಗೆ ಮಲ್ಕೊಳ್ಳೋದು, 12 ಗಂಟೆಗೆ ಎದ್ದೇಳೋದು. ಈ ಥರ 2-3 ಮಠಗಳು ಗುಲ್ಬರ್ಗ ಜಿಲ್ಲೆಯಲ್ಲಿ ಒಂದು, ಈ ಥರ ಎಲ್ಲ ನಡೀತಾ ಇದೆ. ಅಂದರೆ ಸಾಮಾನ್ಯ ಜನರು ತಪ್ಪು ಮಾಡಿದರೆ, ಪ್ರಕೃತಿಗೆ ವಿರುದ್ಧವಾಗಿ ನಡೆದ್ರೆ ಪಾಪ ಅವ್ರಿಗೆ ಗೊತ್ತಿಲ್ಲ ಅಂತ ಹೇಳ್ಬೋದು. ಆದರೆ ಯಾರು ಸಮಾಜವನ್ನು ಮುನ್ನಡೆಸ್ತಾರೋ ಅವರೇ ತಪ್ಪು ತಪ್ಪುಗಳನ್ನು ಮಾಡ್ತಾ ಹೋದರೆ ಯಾರು ತಿದ್ದಬೇಕು ಈ ಜಗತ್ತನ್ನ? ಆದ್ರಿಂದ ಬಂಧುಗಳೇ, ನಾನು ನಿಮ್ಗೆ ಹೇಳೋದೇನೆಂದ್ರೆ ಪ್ರಕೃತಿಯನ್ನು ಅರ್ಥ ಮಾಡ್ಕೊಳ್ಳಿ. ಕೋಟಿ ಕೋಟಿ ವರ್ಷಗಳಿಂದ ಯಾವುದೇ ಔಷಧಿ ಮಾತ್ರೆಗಳಿಲ್ಲದೆ, ರಾಸಾಯನಿಕ ಔಷಧಿ ಮಾತ್ರೆಗಳಿಲ್ಲದೆ ಬದುಕಿಸಿರ್ತಕ್ಕಂಥ ಪ್ರಕೃತಿಗೆ ನಮ್ಮನ್ನ ನಿಮ್ಮನ್ನ ಬದುಕ್ಸಕ್ಕೆ ಸಾಧ್ಯವಿಲ್ವಾ? ಖಂಡಿತವಾಗಿಯೂ ಸಾಧ್ಯತೆ ಇದೆ. ನಾನು ಕಾಯಿಲೆಗಳ ಆಗರದ ಮನುಷ್ಯ ಹೇಳಿದ್ದೀನಿ. ಸಣ್ಣ ಹುಡುಗನಿಂದ ಕಾಯಿಲೆಗಳಿದ್ದು, ಆಧ್ಯಾತ್ಮ ಕ್ಷೇತ್ರಕ್ಕೆ ಬಂದ ಮೇಲೂ ನನಗೆ ಕಾಯಿಲೆಗಳಾದವು, ಟೈಫಾಯ್ಡ್ ಆಗಿತ್ತು, ಏನೇನೋ ತೊಂದರೆಗಳಿದ್ವು. ಆದ್ರೆ ಈಗ ಒಂದು 17-18 ವರ್ಷದಿಂದ ಇಷ್ಟು ಆನಂದವಾಗಿ ಬದುಕ್ತೇನೆ. ಅದರಲ್ಲೂ 12 ವರ್ಷದಿಂದ ಮಹಾಮನೆ ಕಟ್ಟಿದ ಮೇಲೆ ಪ್ರತಿ ವರ್ಷ ಉಪವಾಸ ಮಾಡೋಕ್ಕೆ ಶುರು ಮಾಡಿದ್ದೀನಿ. ಪ್ರಾಣಾಯಾಮ, ಯೋಗಾಸನಗಳು. ಯೋಗಾಸನ ನನಗೇನು ಜಾಸ್ತಿ ಬರಲ್ಲ, ಬಂದರೂ ನಾನು ಮಾಡಲ್ಲ. ವ್ಯಾಯಾಮ ಅಂಥದ್ದು ಇಂಥದ್ದು ಮಾಡ್ತಿರ್ತೀನಿ, ವಾಕಿಂಗ್, ಈ ಥರ ಎಲ್ಲ ಪ್ರಯೋಗಗಳನ್ನು ಮಾಡ್ತಾ ಮಾಡ್ತಾನೆ ಆನಂದವಾಗಿದ್ದೀನಿ, ಆರೋಗ್ಯವಾಗಿದ್ದೀನಿ. ನನ್ನ ಕೈಲೇ ಆನಂದವಾಗಿ ಆರೋಗ್ಯವಾಗಿರೋದಕ್ಕೆ ಸಾಧ್ಯ ಆಯಿತು ಅಂದರೆ ನಿಮ್ಮೆಲ್ರಿಗೂ ಸಾಧ್ಯ ಆಗುತ್ತೆ ಅನ್ನೋದು ನನ್ನ ಅನುಭವ. ಯಾಕಂದರೆ ದುರ್ಬಲ ಶರೀರ ನಂದು, ಆ ದುರ್ಬಲ ಶರೀರವನ್ನೇ ಇಷ್ಟು ಗಟ್ಟಿಗೊಳಿಸ್ಕೊಂಡಿದ್ದೀನಿ. ನೀವು ಕೂಡ ಆ ಸಾಹಸವನ್ನು ಮಾಡಿ, ಆ ಪ್ರಯತ್ನವನ್ನು ಮಾಡಿ ಅಂತಕ್ಕಂಥದ್ದು ನನ್ನ ಆಶಯ. ಪ್ರಾಯಶಃ ನಾನು ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಬರದೇ ಹೋಗಿದ್ರೆ, ಪ್ರಕೃತಿ ಚಿಕಿತ್ಸೆಯನ್ನು ಪಾಲಿಸದೆ ಹೋಗಿದ್ರೆ ಇಷ್ಟೊತ್ತಿಗೆ ನನಗೆ ಸಕ್ಕರೆ ಕಾಯಿಲೆ ಬರ್ತಿತ್ತು, ಅಸ್ತಮ ಬರ್ತಿತ್ತು, ಇನ್ನು ಏನೇನೇನೇನು ಕಾಯಿಲೆಗಳು ಬರ್ತಿದ್ವು. ಆದರೆ ಇವತ್ತು ಅವು ಯಾವುಗಳ ತೊಂದರೆ ಇಲ್ದಂಗೆ ನಿಮ್ಮೆಲ್ಲರಿಗೆ ಪ್ರವಚನ ಹೇಳ್ತಾ ಸಾಧನೆ ಮಾಡ್ತಾ ಇರುವಷ್ಟು ಸಾಮರ್ಥ್ಯ ಏನಾದರೂ ಬಂದಿದ್ರೆ ಇದು ಪ್ರಕೃತಿ ಮಾತೆಯ ಪ್ರಸಾದ, ಪ್ರಕೃತಿ ಮಾತೆಯ ವರ ಪ್ರಸಾದ. ಅದನ್ನ ನೀವು ಪಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ, ಬಸವಣ್ಣನವರು ಹೇಳ್ಕೊಡ್ತಾರೆ. ಏನ್ ಹೇಳ್ತಾ ಇದ್ದಾರೆ ಅವರು? ಅದಕ್ಕೆ ವಚನಗಳು ಕನ್ನಡದಲ್ಲೇ ಇದ್ರೂ ಕೂಡ ವಚನಗಳನ್ನು ಅರ್ಥ ಮಾಡಲಿಕ್ಕೆ ಗುರುಗಳು ಬೇಕಾಗ್ತದೆ. ಕನ್ನಡದಲ್ಲೇ ಇರ್ಬೋದು ವಚನಗಳು, ಆದ್ರೆ ವಚನಗಳು ನಮಗೆ ತಿಳಿಯೋದಿಲ್ಲ. ಹೇಳ್ತಾರೆ, ಪರಮಾತ್ಮನಿಗೆ ಹೇಳ್ತಾರೆ, ಪರಮಾತ್ಮ, ಈ ಜನ ಒಡಲುಗೊಂಡು ಹುಟ್ಟಿದ ಘಟಕ್ಕೆ ಅಷ್ಟೋತ್ತರ ಶತವ್ಯಾಧಿ, ಇದಕ್ಕೆ 108 ಕಾಯಿಲೆಗಳು, ಅದಕ್ಕೆ ನಾನಾ ಔಷಧಿಯ ತಂದು ಹೊರೆವರು, ನಾನು ಆ ಪರಿಯಲ್ಲಿ ಹೊರೆಯನು, ನಾನು ಔಷಧಿಗಳನ್ನು ತಗೊಳ್ಳೋದಿಲ್ಲ. ಅಂದ್ರೆ ಅವತ್ತೇ ಯಾವುದೇ ರಾಸಾಯನಿಕ ಔಷಧಿಗಳಿರಲಿಲ್ಲ 12ನೇ ಶತಮಾನದಲ್ಲಿ. ಆಯುರ್ವೇದ ಇತ್ತು ಅಷ್ಟೇ, ಹೋಮಿಯೋಪತಿ ಇಲ್ಲ, ಅಲೋಪತಿ ಇಲ್ಲ, ಯಾವ ಪಥಿಗಳು ಇಲ್ಲ. ಆವತ್ತು ಗಿಡಮೂಲಿಕೆಗಳ ಔಷಧಿ ಇದ್ವು ಅಷ್ಟೇನೆ, ಅಥವಾ ಕೆಲವು ಭಸ್ಮಗಳಿದ್ವು. ಇಂತಹ ಕಾಲದಲ್ಲಿ ನಾನು ಔಷಧಿಗಳನ್ನು ತೆಗೆದುಕೊಳ್ಳೋದಿಲ್ಲ. ಅದೇನು ಕಾರಣವೆಂದರೆ ಭವರೋಗ ವೈದ್ಯ ಭವಹರನೆಂಬ ಬಿರುದು ನಿಮ್ಮದಾಗಿ. ನೀನು ಭವರೋಗ ವೈದ್ಯ ಅಂದ್ರೆ ಜನನ ಮರಣಗಳಿಗೆ ಔಷಧಿ ಕೊಡ್ತಕ್ಕಂಥವನು, ಮೋಕ್ಷನಾಯಕ, ಮುಕ್ತಿದಾಯಕ ನೀನು. ಅಂಥ ಪರಮಾತ್ಮ ನಿನ್ನನ್ನು ನಾನು ಆಶ್ರಯಿಸ್ತೀನಿ. ಭವರೋಗ ವೈದ್ಯ ಭವಹರನೆಂಬ ಬಿರುದು ನಿಮ್ಮದಾಗಿ ಕೂಡಲ ಸಂಗಮ ದೇವ ನಿಮ್ಮ ಪುರಾತನರ ಪ್ರಸಾದವಲ್ಲದೆ ಅನ್ಯವ ಕೊಂಡಡೆ ನಿಮ್ಮಾಣಿ. ನಿಮ್ಮ ಪುರಾತನರ ಪ್ರಸಾದ ಬಿಟ್ಟು ನಾನಿನ್ನೇನು ತಗೊಳ್ಳೋದಿಲ್ಲ ಅಂತ ಬಸವಣ್ಣವ್ರು ಹೇಳ್ತಾರೆ.
ಆಗ ನೀವು ಹೇಳ್ತೀರಿ, ಹೌದ್ರಿ ನಾವು ಪ್ರಸಾದ ತಗೊಂತೀವಿ, ನಾವು ಪ್ರಸಾದ ಮಾಡ್ತೀವಿ. ಕೆಲವರು ಪ್ರಸಾದ ಅಂತ ಮಾಡ್ತಾರೆ. ಜಗಲಿ ಅಂತ ಇರ್ತದಲ್ಲ, ಪೂಜಾ ಜಗಲಿ, ಬೆಳಿಗ್ಗೆ ಪೂಜೆ ಮಾಡಿಬಿಟ್ಟು ಅಥವಾ ಅಡಿಗೆ ಮಾಡಿಬಿಟ್ಟು ಆ ಜಗಲಿ ಮೇಲೆ ಎಡೆ ಇಟ್ಬಿಡ್ತಾರೆ, ಹೌದಲ್ವಾ? ನಿಮ್ಮ ಕಡೆ ಪದ್ಧತಿ ಇದೆಯಾ ಜಗಲಿ ಮೇಲೆ ಎಡೆ ಇಡೋದು? ಜಗಲಿ ಮೇಲೆ ಎಡೆ ಇಟ್ಬಿಟ್ಟು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಅಲ್ಲೇ ಇರ್ಬೇಕು ಎಡೆ ಅದು. ಯಾಕೆ? ದೇವರ ಆಶೀರ್ವಾದ ಬರ್ಬೇಕಂತ. ಆ ಮೂರ್ತಿ ಇಟ್ಟಿರ್ತಾರೆ, ಒಂದು ಯಾವ್ದಾದ್ರು ಫೋಟೋ ಇಟ್ಟಿರ್ತಾರೆ, ಅದ್ರ ಮುಂದೆ ಎಡೆ ಇಟ್ಬಿಟ್ಟು ಅದನ್ನ ಸಂಜೆ ಮುಂದೆ ತಗೊಳ್ಳೋದು. ಅಲ್ಲಿ ತನಕ ಅದು ಪ್ರಸಾದ ಆಗಿರುತ್ತೆ. ಯಾರ ಪ್ರಸಾದ? ಜೊಂಡಿಗ ಪ್ರಸಾದ, ಇಲಿ ಪ್ರಸಾದ, ಗೊತ್ತಾಯ್ತಾ, ಇರುವೆಗಳ ಪ್ರಸಾದ. ಅವು ಅಲ್ಲೆಲ್ಲ ಓಡಾಡಿರ್ತವೆ, ತಿಂದಿರ್ತವೆ, ಅದನ್ನ ನಾವು ತಿನ್ನೋದ ಪ್ರಸಾದ ಅಂತ? ಅದು ಪ್ರಸಾದ ಅಲ್ಲ. ಪ್ರಸಾದ ಅಂದ್ರೆ ಗುರುಗಳ ಹಸ್ತದಿಂದ ಬಂದಂತಹದ್ದು, ಲಿಂಗ ಮುಖದಿಂದ ಬಂದಂತಹದ್ದು, ಜಂಗಮದ ಆಶೀರ್ವಾದದಿಂದ ಬಂದಿರತಕ್ಕಂತಹದ್ದು, ಅದು ಪ್ರಸಾದ. ನಿಮ್ಮ ಪರಿಶ್ರಮದಿಂದ ಬಂದಂತಹದ್ದು ಪ್ರಸಾದ. ಈಗ ರೈತ ಹೊಲದಲ್ಲಿ ದುಡಿತಾನೆ, ದುಡಿದು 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 ಬೆವರು ಸುರಿಸಿ ಸ್ನಾನನೂ ಮಾಡಿಲ್ಲ ಅವನು. ಬೆಳಗ್ಗೆ 5 ಗಂಟೆಗೆ ಹೊಲಕ್ಕೆ ಹೋಗಿದ್ದಾನೆ, ಗಳೆ ಹೊಡಿತಾನೆ, ಗಳೆ ಹೊಡಿತಾನೆ, ನಟ್ ಕಡಿತಾನೆ, 9 ಗಂಟೆಗೆ ರೊಟ್ಟಿ ತಿಂತಾನೆ, 4-5 ಹೋಗಿ ಮರದ ಕೆಳಗಡೆ ಮಲ್ಕೊಂತಾನೆ. ಪ್ರಸಾದ ಅದು ನಿಜವಾಗಿ ಪ್ರಸಾದ. ನಿದ್ರೆಯೂ ಪ್ರಸಾದವೇ, ರೊಟ್ಟಿಯೂ ಪ್ರಸಾದವೇ. ಅವನು ಸ್ನಾನನೂ ಮಾಡಿಲ್ಲ, ಪೂಜೆನೂ ಮಾಡಿಲ್ಲ. ನಾವು ಸ್ನಾನ ಮಾಡಿ ಮಡಿ ಉಟ್ಕೊಂಡಿವಿ, ಮೂರು ಮೂರು ಸಾರಿ ಸ್ನಾನ. ಆದ್ರೆ ಏನ್ ಮಾಡೋದು, ಪ್ರಸಾದ ಆಗ್ತಾ ಇಲ್ಲ ನಮ್ದು. ಯಾಕೆಂದ್ರೆ ಸಾಕ್ಷಿ ಏನಪ್ಪಾ ಅಂದ್ರೆ ನಮಗೆ ಕಾಯಿಲೆಗಳು ಬರ್ತಾ ಇದ್ದಾವೆ, ಅವನಿಗೆ ಕಾಯಿಲೆಗಳು ಬರ್ತಾ ಇಲ್ಲ. ಅದು ಪ್ರಸಾದ. ಯಾವುದು ಪ್ರಸಾದ ಕಾಯಿಲೆ ತರ್ತದ ಅದು ಪ್ರಸಾದ ಅಲ್ಲ, ಯಾವುದು ಕಾಯಿಲೆಯನ್ನು ನಿವಾರಿಸ್ತದ ಅದು ಪ್ರಸಾದ.